ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. Welcome to my channel Deepa lifestyle vlog. ನಾನು ಇಷ್ಟು ದಿನ ಈ ಚಾನಲ್ ಒಳಗೆ ರೆಸಿಪಿಗಳು ಹಾಕ್ತಿದ್ದೆ ನೋಡಿರಿ. ಈಗ daily vlogs ಹಾಕಬೇಕು ಅಂದ್ಕೊಂಡೀನಿ. ಭಾಳ ದಿನದಿಂದ ಯೂಟ್ಯೂಬ್ ಬ್ಲಾಗ ಮಾಡಬೇಕು ಅಂದ್ಕೊಂಡಿದ್ದೆ ನೋಡಿರಿ, ಆದ್ರೆ ಆಗಿರಲಿಲ್ಲ. ಇನ್ಮ್ಯಾಗ ಬ್ಲಾಗ ಸ್ಟಾರ್ಟ್ ಮಾಡೀನಿ ನೋಡಿರಿ. ನಿಮ್ಮ ಪ್ರೀತಿ ಸಪೋರ್ಟ ಸಿಗ್ತೈತಿ ಅಂದ್ಕೊಂಡು ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿ. ನನ್ನ ಪರಿಚಯ ಹೇಳಬೇಕು ಅಂದ್ರೆ ನನ್ನ ಹೆಸರು ದೀಪಾ. ನಾವು ಉತ್ತರ ಕರ್ನಾಟಕದವ್ರು ನೋಡಿರಿ. ಉತ್ತರ ಕರ್ನಾಟಕ ಗುಮ್ಮಟ ನಗರ ಬಿಜಾಪುರದವ್ರು ನೋಡಿರಿ. ಬಿಜಾಪುರ ಪಕ್ಕನೇ ಒಂದು ಹಳ್ಳಿ ಐತಿ ನಮ್ಮದು. ಹಳ್ಳಿ ಜೀವನ ಹೆಂಗೆ ಇರ್ತೈತಿ ಮತ್ತು ನಮ್ಮ ಜೀವನ ಜೀವನ ಶೈಲಿ ಹೆಂಗೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ಮತ್ತು ಉತ್ತರ ಕರ್ನಾಟಕ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಎಲ್ಲ ರೆಸಿಪಿಗಳನ್ನು ಹಾಕ್ತೀನಿ. ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಕ್ಕಾವು ಅಂದ್ಕೊಂಡು, ನಿಮ್ಮ ಪ್ರೀತಿ ವಿಶ್ವಾಸ ಸಿಗ್ತೈತಿ ಅಂದ್ಕೊಂಡು ಈ ಚಾನಲ್ನ ಸ್ಟಾರ್ಟ್ ಮಾಡತ್ತೀನಿ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಮತ್ತು ನಮ್ಮೆಲ್ಲ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you.